Hi friends, welcome to Money Energy. Thank you all my subscribers. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಕೃತಜ್ಞತೆಗಳು. Thank you. Welcome to Money Energy 369 friends. ಇವತ್ತು ನಿಮಗಾಗಿ ಒಂದು ಬ್ಯೂಟಿಫುಲ್ ಟೆಕ್ನಿಕ್, ಅದು ಆಷಾಢ ಶುಕ್ರವಾರ ಅಲ್ವಾ, ಈ ಕಮಿಂಗ್ ಫ್ರೈಡೆ ನೀವು ಈ ಟೆಕ್ನಿಕ್ನ ಫಾಲೋ ಮಾಡಿದಲ್ಲಿ ಒಳ್ಳೆ ಅದ್ಭುತವಾದ ರಿಸಲ್ಟ್ಸ್ನ ಮನಿ ಪರವಾಗಿ ಆಗಿರ್ಬೋದು ಅಥವಾ ಇನ್ನಿತರ ನಿಮಗೆ ಏನೇನು ಕೋರಿಕೆಗಳಿದೆಯೋ ಜೀವನದಲ್ಲಿ ಆ ಕೋರಿಕೆಗಳೆಲ್ಲವೂ ನೆರವೇರುತ್ತೆ. ಸೊ ಆ ಒಂದು ಟಿಪ್ ಏನು ಅಂತ ತಿಳ್ಕೊಳಕ್ಕೂ ಮುಂಚೆ ನಾನು ಒಂದು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಮಗೆ ರೆಮಿಡೀಸ್ ಕೊಡಿ, ರೆಮಿಡೀಸ್ ಕೊಡಿ ಅಂತ ನೀವು ಕೇಳ್ತಾ ಇರೋದಕ್ಕೋಸ್ಕರ ನಾನು ಈ ಒಂದು ರೆಮಿಡೀಸ್ನ ನಿಮಗೆ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ law of ಅಟ್ರಾಕ್ಷನಲ್ಲಿ ರೆಮಿಡೀಸ್ ಅನ್ನೋದು ಓನ್ಲಿ ಮೈಂಡ್ ಸೆಟ್ಗೆ ಸಂಬಂಧಿಸಿರೋದು. So law of attraction completely depends on mind set. ನೀವು ಬದಲಾವಣೆ ಆದರೆ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ. ಈ ತಂತ್ರಗಳು ಮಂತ್ರಗಳು ಮಾಡೋದ್ರಿಂದ ಅಂತಲ್ಲ, ಬಟ್ ಇದು ವರ್ಕ್ ಆಗೋದಿಲ್ಲ ಅಂತ ಹೇಳೋದಿಲ್ಲ. ಇದನ್ನ ಮೇಲೆ ನೀವು ಕಂಪ್ಲೀಟಾಗಿ ಡಿಪೆಂಡ್ ಆಗಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ನಿಮ್ಮ ಮೈಂಡ್ ಸೆಟ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಾವು ಕ್ಲಾಸಸ್ ಅನ್ನೋದು ಅರೇಂಜ್ ಮಾಡ್ತಾ ಇದ್ದೀವಿ. ಎವ್ರಿ ಮಂತು ಕ್ಲಾಸಸ್ ಅನ್ನೋದು ನಡೆಯುತ್ತೆ. ನಮ್ಮ ಮನಿ ಎನರ್ಜಿ ಕ್ಲಾಸಸ್ ಈ ಆಗಸ್ಟ್ 4ನೇ ತಾರೀಕು, ಅಂದರೆ ಇನ್ನೇನು ಇವತ್ತು ಮಂಡೇ, ಕಮಿಂಗ್ ಸಂಡೇನೇ 4ನೇ ತಾರೀಕು. ಅದು ಅದ್ಭುತವಾದ ದಿನ. ಅವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಅನ್ಕೊಂಡೀರಾ, ಅಮಾವಾಸ್ಯೆ ದಿನಾನೇ ನಮ್ಮ ಕ್ಲಾಸ್ ಬಂದಿದೆ. ಸೊ ಆ ದಿನ ನಾನು ತುಂಬ ಪವರ್ಫುಲ್ ಟೆಕ್ನಿಕ್, ಮನಿ ಟೆಕ್ನಿಕ್, ದುಡ್ಡನ್ನು ಆಕರ್ಷಣೆ ಮಾಡುವ ಒಂದು ತಂತ್ರವನ್ನು ನಿಮ್ಮ ಕೈಯಲ್ಲೇ ಆ ದಿನ ನನ್ನ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಏನು ನೀವು ತಗೊಂಬರ್ಬೇಕು ಅನ್ನೋದನ್ನು ನಾವು ಯಾರಾದರೆ ನಮ್ಮ ಕ್ಲಾಸ್ಗೆ ರಿಜಿಸ್ಟರ್ ಆಗ್ತಾರೋ ಅವ್ರಿಗೆ ಮಾತ್ರನ ನಾವು ಆ ಮಾಹಿತಿ ಕೊಡಲಾಗುತ್ತೆ. ಸೊ ಬೇಗ ರಿಜಿಸ್ಟರ್ ಆಗಿ ಆ ಒಂದು ಅದ್ಭುತವಾದ ಮನಿ ಆಕರ್ಷಣೆ ಸಿದ್ಧಾಂತ ಅಥವಾ ಮನಿ ಆಕರ್ಷಣೆ ರೆಮಿಡಿನ ಆ ದಿನ ನೀವು ಮಾಡಿ ಅದ್ಭುತವಾದ ರಿಸಲ್ಟನ್ನ ನೀವೆಲ್ಲ ಪಡಿಬೇಕು ಅನ್ನೋದೇ ನನ್ನ ಆಸೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ಯಾರಾದರೆ ನಮ್ಮ ವಿಡಿಯೋನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದ್ಬಿಡಿ. ವಿಡಿಯೋನ ಸ್ಟಾರ್ಟ್ ಮಾಡಬೇಡಿ. ಸೊ ಫ್ರೆಂಡ್ಸ್, ತುಂಬ ಪವರ್ಫುಲ್ ಟೆಕ್ನಿಕ್ ಇದು.
ಫ್ರೈಡೇ ಸ್ಟಾರ್ಟ್ ಮಾಡಿ. ಎಸ್ಪೆಷಲಿ ಫ್ರೈಡೇನೇ ನೀವು ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂದರೆ 9 ಡೇಸ್ ಫಾಲೋ ಆಗಬೇಕು ಈ ಒಂದು ರೆಮಿಡಿನ. ನೀವು ಶುಕ್ರವಾರ ಸ್ಟಾರ್ಟ್ ಮಾಡಿದರೆ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಆ್ಯಂಡ್ ಎಂಡಿಂಗ್ ಅನ್ನೋದು 9th day ಶನಿವಾರನೇ ಬರಬೇಕು. ಅದಕ್ಕೋಸ್ಕರ ನಾನು ನೀವು ಫ್ರೈಡೇನೇ ಸ್ಟಾರ್ಟ್ ಮಾಡಿ ಸ್ಯಾಟರ್ಡೆ ಎಂಡ್ ಆಗೋ ಥರ ನೋಡ್ಕೊಳ್ಳಿ. ಸೊ ಸ್ಯಾಟರ್ಡೆ ಎಂಡ್ ಆದಾಗ ಅದಕ್ಕೆ ಒಂದು ಆ ದಿನನೇ ನೀವು ಮಾಡಬೇಕಾಗಿರೋ ಒಂದು ಪವರ್ಫುಲ್ ರೆಮಿಡಿ ಇರೋದ್ರಿಂದ ನಾವು ಈ ಒಂದು 9 ಡೇಸ್ನ ನೀವು ಆದಷ್ಟು ಫ್ರೈಡೇನೇ ಸ್ಟಾರ್ಟ್ ಮಾಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ನೀವು ಏನು ಮಾಡಬೇಕು ಆ ದಿನ ಶುಕ್ರವಾರ ಅಂದರೆ ಶುಕ್ರವಾರ ಒಂದು 5 o'clock 5:30 ಒಳಗಡೆ ಅಥವಾ 6 ಒಳಗಡೆ, 5 to 6 o'clock ಒಳಗಡೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಇನ್ನೂ ಅರ್ಲಿಯಾಗೇ ಹೋಗೋಕ್ಕೆ ಸ್ವಲ್ಪ ಭಯ ಆಗ್ಬೋದು ನಿಮಗೆ. ಅದಕ್ಕೆ ನಾನು 5 ಇಂದ 6 ಒಳಗಡೆ ಈ ಒಂದು ರೆಮಿಡಿನ ಫಾಲೋ ಆಗಿ ಎಲ್ಲರೂ. ಸೊ ನೀವೇನು ಮಾಡಬೇಕು, ಬೆಳಗ್ಗೆ ಎದ್ದೋಳಿ, ಫ್ರೆಶ್ ಅಪ್ ಆಗೋ ಹ್ಯಾಬಿಟ್ ಇದ್ದರೆ ಫ್ರೆಶ್ ಅಪ್ ಆದರೆ ತುಂಬ ಒಳ್ಳೆಯದು. ಅಂದರೆ ಸ್ನಾನ ಮಾಡಿದ್ರೆ ಒಳ್ಳೆಯದು. ಸ್ನಾನ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಒಳ್ಳೆ ಅಂದರೆ ಕ್ಲೀನ್ ಡ್ರೆಸ್ನ, ಯಾಕೆಂದರೆ ನೈಟ್ ನಾವು ಮಲಗಿರ್ತೀವಿ ಅದು ಇದು, ಸೊ ಅದೆಲ್ಲ ನಿಮ್ಗೆ ಗೊತ್ತಲ್ವ, ನಾನು ಹೇಳೋಕ್ಕೆ ಇಷ್ಟ ಆಗೋದಿಲ್ಲ. ನೀವು ಆ ಥರ ಒಂದು ಶುದ್ಧವಾದ ಬಟ್ಟೆನ ಧರಿಸಿ ನೀವು ಫ್ರೆಶ್ ಅಪ್ ಆಗಿ ಹೋಗ್ಬೋದು. ಹೋಗೋಕ್ಕೆ ಮುಂಚೆ ಮನೆಯಲ್ಲಿ ನೀವು ಮಿರರ್ ಮುಂದೆ ನಿಂತು ನಿಮ್ಮ ಒಂದು ಕೋರಿಕೆ ಏನಿದೆಯೋ ಆ ಕೋರಿಕೆನ ಕನ್ನಡಿಯ ಮುಂದೆ ಹೇಳಿ. ಒಮ್ಮೆ ನಿಮ್ಮ ಕೋರಿಕೆ ಅದೇನೇ ಆಗಿರ್ಬೋದು, ನಿಮ್ಮ ಗೋಲ್ ಏನೇ ಆಗಿರ್ಬೋದು, ನೋ ಪ್ರಾಬ್ಲಮ್. ಅದು ಜಾಬ್ನ, ರಿಲೇಷನ್ನ, ಕಂಪ್ಲೀಟ್ ನಮ್ಮ HRCM ಅಂತ ಹೇಳಿದ್ದೀನಲ್ಲ ವೀಡಿಯೋಸ್ನಲ್ಲಿ. ಸೊ ಆ HRCMಗೆ ಸಂಬಂಧಿಸಿರೋ ಯಾವುದೇ ಒಂದು ಕೋರಿಕೆ ಆಗಲಿ ನೀವು ಮಾಡ್ಕೋಬೋದು. ಇದಾದಮೇಲೆ ನೀವೇನು ಮಾಡಬೇಕು, ಮೌನವನ್ನು ಆಚರಿಸ್ತಾ ದಾರಿ ಉದ್ದಕ್ಕೂ ಹೋಗಬೇಕಾದ್ರೆ ಯಾರನ್ನೂ ಮಾತಾಡಬಾರ್ದು. ಯಾರೋ ಸಿಕ್ಕಿರೋ ಗೊತ್ತಿರೋರು ಸಿಕ್ಕಿದ್ರು, ಫ್ರೆಂಡ್ಸ್ ಸಿಕ್ಕಿದ್ರು, ಯಾರನ್ನೂ ಮಾತಾಡ್ದಿರ ಹೋಗಬೇಕು. ಎಲ್ಲಿ ಹೋಗಬೇಕು? ಅರಳಿ ಮರ ಗೊತ್ತಲ್ಲ, ಅರಳಿ ಮರ ಅಂತೀವಿ ನಾವು ತೆಲುಗು ಅಲ್ಲಿ ರಾಗಿ ಮಾನು ಅಂತೀವಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಅರಳಿ ಮರ, ಅರಳಿ ಕಟ್ಟೆಗೆ ಅರಳಿ ಮರ ಅನ್ನೋದು ಬೆಳೆಸ್ತಾರಲ್ವ, ಅದು ತುಂಬ ಪೀಪಲ್ ಟ್ರೀ, ಇಂಗ್ಲೀಷಲ್ಲಿ ಪೀಪಲ್ ಟ್ರೀ ಅಂತ ಕರಿತೀವಿ. ಸೊ ಆ ಒಂದು ಅರಳಿ ಮರದ ಹತ್ರ ಹೋಗಿ 3 ಪ್ರದಕ್ಷಿಣೆ ಮಾಡಿ, 3 ಪ್ರದಕ್ಷಿಣೆ ಮಾಡಿ ಆದಮೇಲೆ ನೀವು ಉತ್ತರಕ್ಕೆ ತಿರುಗಿ, ಆ ಮರದ ಹತ್ತಿರ ಉತ್ತರಕ್ಕೆ ತಿರುಗಿ ಆ ಮರನ ಸ್ವಲ್ಪ ಹಾಗೆ ಮಾಡ್ತಾ ನಿಮ್ಮ ಈ ಒಂದು ಥರ್ಡ್ I touch ಆಗಬೇಕು. ಈ ಬುಡ ಇರುತ್ತಲ್ಲ, ಈ ಥರ ಟಚ್ ಆಗಬೇಕು. ಆ ಥರ ಟಚ್ ಮಾಡ್ತಾ ನಿಮ್ಮ ಒಂದು ಕೋರಿಕೆನ ಅಲ್ಲಿ ಏನು ಮಿರರ್ ಹತ್ರ ಕೋರಿದ್ದೀರೋ ಅದೇ ಒಂದು ಕೋರಿಕೆನ ನೀವು ಆ ಅರಳಿ ಮರ, ಆಲದ ಮರ ಅನ್ನೋದೇ ಬರುತ್ತೆ, ಸಾರಿ, ಅರಳಿ ಮರ. ಆ ಅರಳಿ ಮರಕ್ಕೆ ಹೇಳಿ ನೀವು ಅಲ್ಲಿ ಒಂದು 3 ಮಿನಿಟ್ಸ್ ಕುತ್ಕೊಂಡು ಆ ಮರದ ಕೆಳಗಡೆ ವಿಜುವಲೈಸ್ ಮಾಡಬೇಕು. ಏನಂತ, ನಿಮ್ಮ ಕೋರಿಕೆ, ನೀವು ಏನಾದರೆ ಆ ಕೋರಿಕೆನ ವ್ಯಕ್ತಪಡಿಸಿದ್ದೀರೋ ಅರಳಿ ಮರದ ಹತ್ರ, ಅದೇ ಕೋರಿಕೆನ ಒಂದು 3 ನಿಮಿಷ ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡಬೇಕು. ಏನಂತ ವಿಜುವಲೈಸ್ ಮಾಡಬೇಕು? ಬರ್ತಾ ಇದೆ ಅಂತ ಅಲ್ಲ, ಬರಬೇಕು ಅಂತ ಅಲ್ಲ, ಆಲ್ರೆಡಿ ನನ್ನ ಜೀವನದಲ್ಲಿಗೆ ಇದು ಬಂದಿದ್ದಕ್ಕಾಗಿ ನಿನಗೆ, ಅಂದರೆ ಆ ಪ್ರಕೃತಿ ಮಾತೆಗೆ ಕೃತಜ್ಞತೆಗಳು, ವಿಶ್ವಕ್ಕೆ, ಬ್ರಹ್ಮಾಂಡಕ್ಕೆ ಕೃತಜ್ಞತೆಗಳು ಅಂತ ಹೇಳಿ. ಅದಾದಮೇಲೆ ನೀವು ಮನೆಗೆ ವಾಪಸ್ ಬನ್ನಿ. ಬರುವಾಗ ಸಹ ಮೌನ, ಯಾರನ್ನೂ ಮಾತಾಡ್ಕೂಡ್ದು, ಓಕೆನಾ? ಇದು ಕಂಡೀಷನ್ ನಿಮಗೆ. ಬರ್ತಾ ಹೋಗ್ತಾ ಯಾರನ್ನೂ ಮಾತಾಡ್ಕೂಡ್ದು. ಸೊ ಮತ್ತೆ ಬಂದು ಮಿರರ್ ಮುಂದೆ ನಿಂತ್ಕೊಂಡು ಡೈರೆಕ್ಟಾಗಿ ಮನೆ ಹತ್ರ, ಮನೆ ಒಳಗಡೆ ಬಂದರೂ ಸಹ ಯಾರನ್ನೂ ಮಾತಾಡಬೇಡಿ. ಡೈರೆಕ್ಟಾಗಿ ಬಂದು ಮಿರರ್ ಹತ್ರ ಮತ್ತೆ ಅದೇ ಒಂದು ಅಫರ್ಮೇಷನ್ನ ಅಥವಾ ಕೋರಿಕೆನ ವ್ಯಕ್ತಪಡಿಸಿ ಆ ಕನ್ನಡಿಯ ಮುಂದೆ. ಈ ರೀತಿ 9 ಡೇಸ್ ಫಾಲೋ ಆಗಿ, ಸೇಮ್ ಚೇಂಜಸ್ ಏನೂ ಇಲ್ಲ, ಒಂದೇ ಕೋರಿಕೆ. ಮತ್ತು 9 ಡೇಸು ಒಂದೊಂದು ಕೋರಿಕೆ ಕೋರ್ಬೋದಾ? <laughs> ನೋ, ಒಂದೇ ಕೋರಿಕೆ 9 ದಿನ ಇದೇ ರೀತಿ ಮಾಡಿ. ಬೆಳಗ್ಗೆ ಎದ್ದೋಳಿ, ಫ್ರೆಶ್ ಅಪ್ ಆಗಿ ಅಲ್ಲಿಗೆ ಹೋಗಿ ಬನ್ನಿ, 3 ಸುತ್ತ ಹಾಕಿ ವಿಷ್ಣ ಕೇಳ್ತೀರಾ, ಬರ್ತೀರಾ, ಕನ್ನಡ ಮುಂದೆ ಮಾತಾಡ್ತೀರಾ, ಮತ್ತು ನಿಮ್ಮ ಕೆಲಸ ರೊಟೀನ್ ಏನಿದೆಯೋ ಅದು ಮಾಡ್ಕೋಬೋದು. 9th day, 9 days ಅಂದರೆ ಫ್ರೈಡೇ ಸ್ಟಾರ್ಟ್ ಮಾಡಿದ್ದೀವಿ, ಸ್ಯಾಟರ್ಡೆ ಎಂಡ್ ಮಾಡಿದ್ದೀವಲ್ಲ, ಆ ಸ್ಯಾಟರ್ಡೆ ನೀವು ಇದನ್ನು ಮಾಡಿ ಆದಮೇಲೆ ಈವ್ನಿಂಗ್, ಸಂಜೆ, ಶನಿವಾರ ಸಂಜೆ ನೀವೇನು ಮಾಡಬೇಕು, ಒಳ್ಳೆ ಒಂದು kg beetroot, 1 kgಯಷ್ಟು ಬೀಟ್ರೂಟ್ ತೊಗೊಂಬಂದು ಆ ಸಿಪ್ಪೆ ಮೇಲೆ ಸಿಪ್ಪೆ ಇದೆಯಲ್ಲ, ಆ ಸಿಪ್ಪೆ ಎಲ್ಲ ತೆಗೆದು ವಾಶ್ ಮಾಡಿ ಒಂದು ಪ್ಲೇಟ್ಗೆ ಸಣ್ಣ ಸಣ್ಣ ಪೀಸಸ್ನ ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡು ಒಂದು ಗೋಮಾತೆಗೆ, ಅಂದರೆ ಹಸುಗಳಿಗೆ, ಅದು ಸೀಮೆ ಹಸುನ ನಾಟಿ ಹಸುನ, ನಾಟಿ ಹಸು ಇನ್ನೂ ಪುಣ್ಯ ನಿಮಗೆ, ಅದು ಸಿಗೋದು ಅಪರೂಪ ಅಲ್ವಾ. ನಮ್ಮ ಸಿಟಿಗಳಲ್ಲಂತೂ ಆ ನಾಟಿ ಹಸು ಸಿಗಬೇಕಂದ್ರೆ ಕಷ್ಟ. ಹಳ್ಳಿಯಲ್ಲಿರೋರಿಗೆ ಈಸಿಯಾಗಿ ನಿಮಗೆ ನಾಟಿ ಹಸು ಅನ್ನೋದು ಸಿಗತ್ತೆ. ಸೊ ಗೋ ಅಂದರೆ ಯಾವ ಹಸು ಆದರೂ ಪರವಾಗಿಲ್ಲ, ಗೋಮಾತೆಗಳಿಗೆ ನೀವು ಈ ಒಂದು ಬೀಟ್ರೂಟ್ನ ಕಟ್ ಮಾಡಿರೋ ಒಂದು ಬೀಟ್ರೂಟ್ನ ತಗೊಂಡೋಗಿ ಅಲ್ಲಿ ಎಲ್ಲಾದರೂ ಮಣ್ಣು ಮೇಲೆ ಅಲ್ಲಿ ಇಲ್ಲಿ ಹಾಕಬೇಡಿ, ಪ್ಲೇಟಲ್ಲೇ ತಗೊಂಡೋಗಿ ನೀವೇ ಸ್ವತಃ ನಿಮ್ಮ ಕೈಯಾರೆ ಅದಕ್ಕೆ ತಿನ್ನಿಸ್ಬೇಕು. ತಿನ್ನಿಸೋವಾಗ ಆ ನನ್ನ ಕೋರಿಕೆ ಈಡೇರಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು, ಈ ಗೋಮಾತೆಗೆ ಕೃತಜ್ಞತೆಗಳು ಅಂತ ಆ ಗೋಮಾತೆಗೆ ನಮಸ್ಕಾರ ಮಾಡಿಕೊಂಡು ಬನ್ನಿ. ನೀವೇನು ಅಂದ್ಕೊಂಡಿದ್ದೀರೋ ಅದು ವಿತಿನ್ 9 ಡೇಸ್ ಆಗ್ಬೋದು, ಅಥವಾ ಆಫ್ಟರ್ 9 ಡೇಸ್ ಆದರೂ ಆಗ್ಬೋದು. ಬಟ್ ಅದು ಆ ಕೋರಿಕೆ ಅನ್ನೋದು ನಿಮ್ಮ ಜೀವನದಲ್ಲಿ ಅದು ನೆರವೇರುತ್ತೆ. ಇದು ಚಾಲೆಂಜ್ ಬರೆದು ಇಟ್ಕೊಳ್ಳಿ ಬೇಕು ಅಂದರೆ. ಅಷ್ಟು ಪವರ್ಫುಲ್ ಆದ ರೆಮಿಡಿ ಇವತ್ತು ನಾನು ನಿಮ್ಗೆ ಕೊಟ್ಟಿದ್ದೀನಿ. ಇದು ಫ್ರೈಡೇಯಿಂದ ಸ್ಟಾರ್ಟ್ ಮಾಡಿ ಸ್ಯಾಟರ್ಡೇಗೆ ಎಂಡ್ ಮಾಡಿ 9 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು. ಇನ್ ಕೇಸ್ ಲೇಡೀಸ್ಗೆ ಪೀರಿಯಡ್ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ಪೀರಿಯಡ್ಸ್ ಆದಮೇಲೆ ಬರುವ ಒಂದು ಶುಕ್ರವಾರ ಸ್ಟಾರ್ಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈ ಆಷಾಢನೇ ಮಾಡಬೇಕು ಅಂತಿಲ್ಲ, ಯಾವಾಗಾದರೂ ಮಾಡ್ಬೋದು ಈ ರೆಮಿಡಿ. ಬಟ್ ಫ್ರೈಡೇ ಸ್ಟಾರ್ಟ್ ಮಾಡಬೇಕು, ಸ್ಯಾಟರ್ಡೆ ಎಂಡ್ ಆಗಬೇಕು, ಈ ಥರ ನೀವು ನೋಡ್ಕೊಳ್ಳಿ. ಸೊ ಈ ರೆಮಿಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ thank you madam ಅಂತ ನೀವು ಕೆಳಗಡೆ ಟೈಪ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ. ಎಲ್ಲ ವಿಡಿಯೋಸ್ ಕೆಳಗಡೆನೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಸ್ ಮ್ಯಾಮ್ thank you ಅಂತ ಟೈಪ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಇಂಥ ಒಂದು ವಿಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಆಗಸ್ಟ್ 4ನೇ ತಾರೀಕು ಭಾನುವಾರ ಇರುವ ಕ್ಲಾಸಸ್ಗೆ ಬನ್ನಿ, ಮತ್ತಷ್ಟು ನಿಮ್ಮ ರೆಮಿಡೀಸ್, ಅದು ಅವತ್ತು ಅಮಾವಾಸ್ಯೆ ಇರೋದ್ರಿಂದ ನಿಮಗೆ ಸ್ಪೆಷಲ್ ಮನಿ ಅಟ್ರಾಕ್ಷನ್ ಮಾಡುವಂಥ ರೆಮಿಡೀಸ್ನ, ಸ್ವಿಚ್ ವರ್ಡ್ಸ್ನ, ಮನಿ ಮೆಡಿಟೇಷನ್ಸ್ನ, ಮನಿ ವಿಜುವಲೈಸೇಷನ್ನ, ವಿಜುವಲೈಸೇಷನಿಂದಾನೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಟ್ಯೂನ್ ಆಗುತ್ತೆ. ಸೊ ಆ ಒಂದು powerful visualisation, money meditation, money attracting tips, everything ಆ ದಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಕೆಳಗಡೆ ಇರುವ ನಂಬರ್ಗೆ ಕಾಲ್ ಮಾಡಿ, ಬೇಗ ರಿಜಿಸ್ಟರ್ ಆಗಿ. ಈ 1ನೇ ತಾರೀಕು ಒಳಗಡೆ ರಿಜಿಸ್ಟರ್ ಆದವ್ರಿಗೆ ಮಾತ್ರನೇ ನಾನು ಈ ಒಂದು ರೆಮಿಡೀಸ್ನ ನಿಮಗೆ ನಿಮ್ಮ ಕೈಯಲ್ಲಿ ಆ ದಿನ ನಾನು ಕ್ಲಾಸಲ್ಲಿ ಮಾಡಿಸ್ತಾ ಇದ್ದೀನಿ. Thank you, love you all, bye.